ಈಗ ಇನ್ಸ್ಟಾಗ್ರಾಮಲ್ಲಿ ಯಾರು ಬೇಕಾದ್ರೂ ಟ್ರೆಂಡ್ ಆಗ್ಬೋದು, ಯಾರು ಬೇಕಾದ್ರೂ ವೈರಲ್ ಆಗ್ಬೋದು, ಯಾರನ್ನ ಬೇಕಾದರೂ ಫೂಲ್ ಮಾಡ್ಬೋದು, ಯಾರನ್ನ ಬೇಕಾದ್ರೂ ಏನು ಬೇಕಾದರೂ ಮಾಡ್ಬೋದು ಗುರು. ಸೋಷಿಯಲ್ ಮೀಡಿಯಾ ಈಗ ತುಂಬಾ ಮುಂದುವರೆದಿದೆ. ಯಾವ ರೇಂಜಿಗೆ ಮುಂದುವರೆದಿದೆ ಅಂತಂದರೆ, ನಾವೇನಾದರೂ ಡಿಫ್ರೆಂಟಾಗಿ ಏನೋ ಒಂದು ಕಂಟೆಂಟ್ ಕೊಡೋಕ್ಕೆ ಅಂತ ಜನಗಳ ಮುಂದೆ ತೊಗೊಂಡು ಹೋದರೆ ಅದನ್ನು ಪೊಲೀಸ್ನವ್ರು ಯಾವ ರೀತಿ ಲಾಕ್ ಮಾಡಬೇಕು, ಅವನೇನೋ ತಪ್ಪು ಮಾಡ್ತಾನೆ ಅಂತ ಅಂದ್ಬಿಟ್ಟು ಹಾಗೆ ಹಿಡಿದಾಕ್ತಾರೆ. ಸೊ ಅದೇ ಒಂಥರ ಕೇಸಲ್ಲಿ ನಮ್ಗೆ ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಕಡೆ ಬಕ್ರ ಮಾಡಿ ಒಬ್ಬ ಓಡಾಡ್ತಾಯಿದ್ದ. ಅವ್ರನ್ನ ಕಿರಿಕೀರ್ತಿ ಅವರು ಕೂಡ ಇಂಟರ್ವ್ಯೂಗೆ ತೊಗೊಂಡಿದ್ರು. ಅರುಣ್ ಕಾತೇರಾಣ ಸಮಥಿಂಗ್ ಏನೋ ಆ ಒಂದು ಹೆಸರಿನ ವ್ಯಕ್ತಿ. ಸೊ ಈಗ ಅವರು ಪೊಲೀಸರ ವಶಕ್ಕಾಗಿದ್ದಾರೆ. ಯಾಕೆ ಅಂಥದ್ದು ಏನು ಮಾಡಿದ್ರು ತಪ್ಪು, ಏನಕ್ಕೆ ಪೊಲೀಸ್ನವ್ರು ಅರೆಸ್ಟ್ ಮಾಡಿದ್ರು, ಇನ್ಸ್ಟಾಗ್ರಾಮಲ್ಲಿ reels ಮಾಡಿದಕ್ಕೆ ಏನಾದರೂ ಅರೆಸ್ಟ್ ಮಾಡಿದ್ರು ಅಂತ ನೀವು ಕೇಳ್ಬೋದು. ಸೊ ಹೌದು, ಇನ್ಸ್ಟಾಗ್ರಾಮಲ್ಲಿ ಈ ವ್ಯಕ್ತಿ reels ಮಾಡ್ತಾಯಿದ್ದ. ಮುಂಚೆ ಹಳೆ ಕತೆಗಳನ್ನ ಇವರು
ನಿಮ್ಮ ಮೇಲೆ ಯಾವುದಾದ್ರೂ ಕೇಸ್ ಇದೆಯಾ?
ಹಾ, ಖಂಡಿತ ನಮ್ದಿದೆ ಎಕ್ಸ್ಟ್ರಾಷನ್ ಕೇಸ್.
ಜೈಲಿಗೆಲ್ಲ ಹೋಗಿ ಬಂದಿದ್ರಂತೆ.
ಅದು ಹೆಸರು ಮಾಡಿದೀವಿ ಅಂದ್ರೆ ಎಲೆಕ್ಷನ್ ಟೈಮಲ್ಲಿ ರಾಜಕೀಯ ಪಿತೂರಿಯಿಂದ ಒಂದರ ಮೇಲೆ ಒಂದು ಕೇಸ್ ಆಯ್ತು ಎಕ್ಸ್ಟ್ರಾಷನ್. ಅದು ಕೇಸ್ ಆಗಿದ್ದು ನಿಜ, ಬಟ್ ಆದ್ಮೇಲೆ ಒಂದು ಫೇಕ್ ವಿಡಿಯೋ ಬಿಟ್ರು ಯಾರೋ ಎಡಿಟ್ ಮಾಡಿ.
ಜೊತೆಗೆ ಬಿಲ್ಡಪ್ಪು ಡೈಲಾಗ್ಸ್ನೆಲ್ಲ ಹೊಡ್ಕೊಂಡು ಜನಗಳ ತಲೆಯನ್ನು ಕೆಡಿಸ್ಬಿಟ್ಟಿದ್ದ. ಅಂದರೆ ನಾವೆಲ್ಲ ರಿಚ್ ಆಗಿದ್ದೀವಿ, ಹಿಂಗೆ ಬದುಕ್ತೀವಿ, ಜನ ನಮ್ಮ ನೋಡಿ ಉರ್ಕೊಂತವ್ರು ಅನ್ನೋ ಥರ ಏನೋ ಒಂಥರ ಸಂದೇಶ ಕೊಡ್ತಿದ್ದ. ಅವ್ನ ಪಾಪ ಅವ್ನ ಪಾಡಿಗೆ ಅವನ ರೀಲ್ಸ್ನೆಲ್ಲ ಮಾಡ್ಕೊತಿದ್ದ. ಬಟ್ ಅದೇ ರೀಲ್ಸ್ ಇವಾಗ ಇವನ ಜೈಲಿಗೆ ಹೋಗೋ ಮಟ್ಟಿಗೆ ತಗೊಂಡೋಗಿದೆ. ಹೌದು, ರೀಲ್ಸ್ನ ಹುಚ್ಚಾಟ ಇವತ್ತು ಯಾವಾಗ ಬೇಕಾದರೂ ಏನು ಬೇಕಾದರೂ ಆಗ್ಬೋದು. ಈ ರೀಲ್ಸಿಂದ ಏನು ಬೇಕಾದ್ರೂ ಆಗುತ್ತೆ. ಇನ್ಸ್ಟಾಗ್ರಾಮಿಂದನೇ ಆಗುತ್ತೆ ಗುರು, ರೀಲ್ಸ್ ಅಂತಲ್ಲ. ಸೋಷಿಯಲ್ ಮೀಡಿಯಾ ಅಷ್ಟು ಪವರ್ಫುಲ್ ಆಗಿ ಬೆಳೆದಿದೆ. ಉದಾಹರಣೆಗೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಪವಿತ್ರ ಗೌಡಗೆ ರೇಣುಕಾಸ್ವಾಮಿ ಮೆಸೇಜ್ ಮಾಡಿದ್ದಕ್ಕೆ ಆ ವ್ಯಕ್ತಿ ಸತ್ತೇ ಹೋದ. ಅದೇ ರೀತಿ ಸೋಷಿಯಲ್ ಮೀಡಿಯಾ ನಾವು ಯಾವ ರೀತಿ ಉಪಯೋಗಿಸ್ಕೊತೀವೋ ಆ ರೀತಿ ನಮಗೆ ಸಹಾಯ ಆಗುತ್ತೆ. ನಾವು ಕೆಟ್ಟದಕ್ಕೆ ಬಳಸ್ಕೊಂಡ್ರೆ ಕೆಟ್ಟದ್ದಾಗುತ್ತೆ, ಒಳ್ಳೇದಕ್ಕೆ ಬಳಸ್ಕೊಂಡ್ರೆ ಒಳ್ಳೇದಾಗುತ್ತೆ. ಸೊ ಈ Arun kathare ಅನ್ನೋ ವ್ಯಕ್ತಿ ಬಂದ್ಬಿಟ್ಟು ಎಲ್ಲನೂ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡ್ತಿದ್ದ. ತಿನ್ನೋದು, ಉಣ್ಣೋದು, ನಂದು ಆ ಕಂಪ್ನಿ ಇದೆ, ಈ ಕಂಪ್ನಿ ಇದೆ ಅಂತ ಸುಮ್ಮನೆ ಬಿಟ್ಟಿ ಬಿಲ್ಡಪ್ನ ಕೊಡ್ತಾ ಇದ್ದ. ಈ ವ್ಯಕ್ತಿದು ಯಾವುದೂ ಕಂಪ್ನಿಗಳಿಲ್ವಂತೆ. ಸೊ ಪೊಲೀಸ್ನವ್ರು ಹೇಳೋ ಪ್ರಕಾರ ಆ ವ್ಯಕ್ತಿ ಹಾಕೊಂಡಿದ್ದಂಥ ಚೈನ್ ಕೂಡ ಉಮಾ ಗೋಲ್ಡ್ ಅಂತೆ. ಈಗ ವಿಷಯಕ್ಕೆ ಬರೋಣ, ಈ ವ್ಯಕ್ತಿನ ಪೊಲೀಸ್ನವ್ರು ಯಾಕಪ್ಪ ಅರೆಸ್ಟ್ ಮಾಡಿದ್ರು ಅಂತ. ಈ ವ್ಯಕ್ತಿ ಏನು ಮಾಡಿದ್ದಾರೆ ಅಂತಂದರೆ, ಕೆಲವು ವಿಡಿಯೋಸ್ನ ನೋಡಿರ್ಬೋದು ನೀವು, ಇಲ್ಲಿ ಹಾಕಿರ್ತೀನಿ ನೋಡಿ. ಈ ವಿಡಿಯೋಸ್ಗಳಲ್ಲಿ ಗನ್ಮ್ಯಾನ್ ಇಟ್ಕೊಂಡಿದ್ರಲ್ಲ, ಇವ್ರಿಗೆಲ್ಲ ಇವರು ದುಡ್ಡು ಕೊಟ್ಟು reels ಮಾಡೋಕ್ಕೋಸ್ಕರ ಇಟ್ಕೊಂಡಿದ್ರಂತೆ. ಜೊತೆಗೆ ಈ ವ್ಯಕ್ತಿ ಒಂದೇ ದಿನಕ್ಕೆ ಬಟ್ಟೆ ಎಲ್ಲ ಚೇಂಜ್ ಮಾಡಿಕೊಂಡು ಬಾಡಿಗೆಗೆ ಬೈಕ್ ತೊಗೊಂಬಂದ್ಬಿಟ್ಟು, ಕಾರ್ ತೊಗೊಂಬಂದ್ಬಿಟ್ಟು, ಗರ್ಲ್ಸ್ನೆಲ್ಲ ದುಡ್ಡು ಕೊಟ್ಟು ಆ್ಯಕ್ಟಿಂಗ್ ಮಾಡಿಸ್ಕೊಂಬಿಟ್ಟು reels ಮಾಡಿ ಒಂದೇ ದಿನದಲ್ಲಿ ವೀಡಿಯೋಸ್ ಎಷ್ಟು ಬೇಕೋ ಅಷ್ಟು ಶೂಟ್ ಮಾಡಿಕೊಂಡು ಅವ್ರಿಗೆ ಬಾಡಿಗೆ ಯಾರ್ಯಾರು ಬಂದಿದ್ರು ಅವ್ರಿಗೆಲ್ಲ ದುಡ್ಡು ಕೊಟ್ಟು ವಾಪಸ್ ಕಳಿಸ್ತಾ ಇದ್ರಂತೆ. ಯಾವಾಗಲೂ ಇವ್ರ ಜೊತೆಗೇನು ಇರ್ತಿರ್ಲಿಲ್ಲ. ನಾವು ಅಂದ್ಕೊಳ್ತಿದ್ವಿ ಜನಗಳು ಏನಪ್ಪ ಈ ವ್ಯಕ್ತಿ ಯಾವಾಗಲೂ ಹುಡುಗಿರ್ನ ಹಾಕೊಂಡು ಸುತ್ತಾಡ್ತಾನೆ, ಏನು ಮಜಾ ಮಾಡ್ತಾನೆ ಗುರು ಅಂತ. ರಿಯಾಲಿಟಿ ಬೇರೆಯೇ ಇದೆ. ಸೊ ಈಗ ಈ ವ್ಯಕ್ತಿ ಗನ್ಮ್ಯಾನ್ ಇಟ್ಕೊಂಡಿದ್ರಲ್ಲ, ಈ ಗನ್ಮ್ಯಾನ್ ಇಟ್ಕೊಂಡಿರೋ ವ್ಯಕ್ತಿಗಳನ್ನ ಇಟ್ಕೊಂಡು ಜನಗಳನ್ನೆಲ್ಲ ಎದುರಿಸ್ತಾ ಇದ್ದಂತೆ, ಶೂಟ್ ಮಾಡ್ತೀನಿ ಹಾಗೆ ಹೀಗೆ ಅಂತ. ಸೊ ಈ ಒಂದು ಪ್ರಕರಣದಲ್ಲಿ ಈ ಒಂದು ವ್ಯಕ್ತಿನ ಬಾರಪ್ಪ ನೀನು reels ಮಾಡ್ಕೊಂಡಿರ್ಬೇಡ ಅಂತ ಅಂದ್ಬಿಟ್ಟು ಪೊಲೀಸ್ನವರು ಎತ್ತಾಕೊಂಡು ಹೋಗಿದ್ದಾರೆ. ಏನು ರುಬ್ಬೋ ಕಾರ್ಯಕ್ರಮ ಇದೆ, ರುಬ್ತಾರೆ. ಇನ್ನು ಮುಂದಕ್ಕಾದ್ರೂ ಬುದ್ಧಿ ಕಲ್ಕೊಂಡ್ರೆ ವ್ಯಕ್ತಿ ಒಳ್ಳೆಯವನು. ಮತ್ತೇನಿಲ್ಲ, ನಾನು ಅದೇ ಥರನೇ ಮಾಡ್ತೀನಿ, ಜನಗಳಿಗೆ ಬಕ್ರ ಮಾಡ್ತೀನಿ ಅಂತಂದರೆ ಮತ್ತೆ ಪೊಲೀಸ್ ಕಂಪ್ಲೇಂಟ್ ಆಗುತ್ತೆ, ಮತ್ತೆ ಏನು ಬೇಕಾದರೂ ಆಗ್ಬೋದು. ಸೊ ಸೋಷಿಯಲ್ ಮೀಡಿಯಾನ ಯಾವ ಥರ ನಾವು ಬಳಸ್ಕೊತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಅಷ್ಟೇ ಒಳ್ಳೇದಕ್ಕೆ ಯೂಸ್ ಮಾಡ್ಕೊಳ್ಳಿ.